ಮಾಡ್ರಿ, ನಾವು ಮೇಲೆ ಛಾವಣಿದು ರಿಪೇರಿಂಗ್ ನಾ ಕೊಡ್ತೀನಿ ಅದಕ್ಕೆ. ರೊಕ್ಕ ಬಂದಾಗ ಎಲ್ಲಕ್ಕಿಂತ ಮೊದಲು ಏನಪ್ಪ ಅಂದ್ರೆ ಅಂಜನೇಗೆ ಕೊಡ್ತೀನಿ. ಕೊಡ ಈಗ ಪ್ರಸ್ತಾವನೆ ಕೇಳಕತ್ತಾರ, ಹಾಕಿ.
ನಮ್ಮ ಕಾರ್ಯಕ್ರಮ ಮಾಡಿದ್ರೆ ಒಂದು ರೂಮ್.
ಆಯ್ತು, ಮಾಡಿಕೊಡ್ತೀನಿ, ಮಾಡಿಕೊಡೋಣ. ದರ್ಗಾಕ್ಕೆ ನೀವು ಅದಕ್ಕೆ ಎಸ್ಟಿಮೇಟ್ ಮಾಡಿಕೊಡ್ರಿ, ವಕಫ್ಗೆ ಕಳಿಸ್ತೀನಿ. ವಕಫಿಂದನೇ ಆಗಬೇಕು, ಅದು ಕಮಿಟಿ ಆಗಬೇಕು. ವಕಫ್ ಇವರು ಯಾವುದು ಅಲ್ಪಸಂಖ್ಯಾತರ ಮಂತ್ರಿ ಅವ್ರ ಕಡೆಯಿಂದ ಆಗ್ಬೇಕು ಅದು. ಕಮಿಟಿ ಮಾಡಿ ಅದಕ್ಕೆ ಇದನ್ನ ಮಾಡಿಕೊಡ್ರಿ, ಎಸ್ಟಿಮೇಟ್ ಮಾಡಿಕೊಡ್ರಿ, ಅವ್ರ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸ್ತೀನಿ. ಓಕೆ. ಅದೇ ಮೇಲ್ಛಾವಣಿ ಚೆಕ್ ಮಾಡ್ರಿ, ಅದೇನು ರಿಪೇರಿ ಮಾಡಕ್ಕೆ ಸಾಧ್ಯ ಇದ್ರೆ. ಅದ್ರ ಮೇಲೆ ನೋಡ್ರಿ, ಕಸ ಇದೆ. ಮತ್ತು ಅದ್ರ ಮೇಲೆ ಸ್ವಚ್ಛ ಮಾಡಿಲ್ಲ ಅಂದ್ರೆ ಮತ್ತೆ ಕಸ ಬೆಳೆದ್ರೆ ಲೀಕ್ ಆಗತ್ತೆ. ಹಾ? ಸಾಲ ಸುಧಾರಣಾ ಸಮಿತಿಯವ್ರು ಏನು ಮಾಡ್ತಾರೆ? SDMC ಅವರು ಅದನ್ನೆಲ್ಲ ನೋಡ್ಸಂಗಿಲ್ಲಲ್ಲ.
ಸ್ವಲ್ಪ ಕಾಂಪೌಂಡ್ ಇನ್ನೊಂದು ಸ್ವಲ್ಪ ಹೈಟ್ ಆಗ್ಬೇಕು ಸರ್, ಸ್ವಲ್ಪ ದಂಧೆ ಮಾಡ್ತಾರೆ ಸರ್ ಜನ.
ಅಲ್ಲ, ಅದನ್ನ ನೀವೇ ಮಾಡ್ಕೋಬೇಕು, ನೀವೇ ಮಾಡಬೇಕು. ನಾ ಹೇಳೋದು ಇಲ್ಲಿಗೆ ಕಣ್ಣಿಗೆ ಕಾಣ್ತಾ ಇದೆ, ಮೇಲೆ ನೋಡಿ ಗಿಡ ಹೆಂಗ್ ಕಟ್ಟಿ, ಅದ್ರ ಮೇಲೆ ಜ್ಯೂಸ್ ಕುಂತು ಅದು ಕುಂತು ಕಂಟಿ ಪಂಟಿ ಕೂಡ ಬೆಳೆದವ್ರಿಪ್ಪ RCC ಮೇಲೆ. ಅಂದ್ರೆ ಭಾಳ ವರ್ಷದಿಂದ ಸ್ವಚ್ಛ ಆಗಿಲ್ಲ.
ನಮ್ಮ ರೈತ ಸಂಘ ಕೃಷಿ ಅಧಿಕಾರಿ ಇರ್ತಾರೆ. ತಾವು ಯಾವುದೇ ಸಮಯದಲ್ಲಿ ಕೃಷಿ ಅಧಿಕಾರಿ ಬಂದು ಮುದ್ದೇಬಿಹಾಳಕ್ಕೆ ಭೇಟಿ ಕೊಡ್ಬೋದು. ಅಲ್ಲೇ ನಮ್ಮ ಕಚೇರಿ ಅಲ್ಲೇ ಇರ್ತದೆ. ನಮ್ಮಲ್ಲಿ ಭೇಟಿ ಕೊಟ್ಟಾಗ ನಮ್ಮ ಇಲಾಖೆಯಿಂದ ಸಿಗುವಂಥ ಸೌಲಭ್ಯಗಳು ಮತ್ತು ತಮಗೆ ತಾಂತ್ರಿಕ ಮಾಹಿತಿಯನ್ನು ನಾವು ಒದಗಿಸಿಕೊಡ್ತೀವಿ ಅಂತೇಳಿ ಈ ಸಮಯದಲ್ಲಿ ನನಗೆ ನಮ್ಮ ಇಲಾಖೆ ಬಗ್ಗೆ ಹೇಳಲು ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸಂಬಂಧಪಟ್ಟಂತೆ ಸಾರ್ವಜನಿಕರಲ್ಲಿ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ತಾವು ದಯವಿಟ್ಟು ಕೇಳಬೇಕಂತ ಈ ಮೂಲಕ ಕೇಳ್ಬೋದು.
30 ಕಿಲೋಮೀಟರ್ದಲ್ಲಿ ನೀವು ಕಾಲ್ ಮಾಡಿದ್ರೆ ವೆಹಿಕಲ್ ಬರ್ತದೆ. ಅಂತ ಸಮಸ್ಯೆ ಇದ್ರೆ ಡೈರೆಕ್ಟ್ ಆಗಿ ನೀವು 104 ಹಚ್ಬೋದು ಅಥವಾ 108 ಸಹಾಯವಾಣಿಗೆ ಅಲ್ಲಿ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಮಾಡ್ಬೋದು. ಅದ್ರ ಜೊತೆಗೆ ಇನ್ನೂ ಒಂದು ನಮ್ಮ ಕಡೆ ಇಲ್ಲಿ ಈ ಏರಿಯಾದಲ್ಲಿ ಸ್ವಲ್ಪ ಸ್ಕಿನ್ ಡಿಸೀಸ್ ಭಾಳ ಇದೆ. ಕರೆಕ್ಟಾಗಿ ನಾವು ಸ್ವಲ್ಪ ಇದು ಆ ಸ್ಕಿನ್ ಡಿಸೀಸ್ ಬಗ್ಗೆ ನಿಮ್ಗೆ ಏನೋ ಸಮಸ್ಯೆ ಇದ್ರೆ ಅದ್ರ ಬಗ್ಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಇದು ಬಿಟ್ಟು ಮತ್ತೆ ಎಲ್ಲ ನಿಮ್ಗೆ ಇದಿದ್ರೆ ಹೇಳ್ಬೋದು. ಮತ್ತೆ ಎಲ್ಲ ಗಾಡಿ ಸರ್ವಿಸಸ್ ಕೊಡೋದ್ ಬಗ್ಗೆ ಆಯಿತು, ಇದ್ರ ಬಗ್ಗೆ ಇದ್ರೆ ನಾವು ಡೆಫಿನೆಟ್ಲಿ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಹೇಳ್ರಿ.
ದವಾಖಾನೆ ದಾರಿ ಮಾಡಿಸ್ಕೊಡ್ರಿ ನಮಗೆಲ್ಲ. ದವಾಖಾನಿದು ಒಂದು ಹೆಣ್ಮಕ್ಳು ಮರ್ಯಾದಿಲ್ಲ.
ಹಿಂದೆ ಕೂಡ ಸರ್ಕಾರ ಕಳಿಸಿದ್ದೆ, ನಾನಿದ್ದಾಗೂ ಕಳಿಸಿದ್ದೆ ಅದನ್ನ. ಅದು ಸರ್ಕಾರದಲ್ಲಿ ಅದು ಅವ್ರಿಗೆ ಏನಾಯ್ತದು ಅಂತ ಅವರು ಇಲ್ಲ, ಅದು ರಿಜೆಕ್ಟ್ ಆಗಿದೆ, ಅವಾಗೆ ರಿಜೆಕ್ಟ್ ಆಗಿದೆ ಅಂತ ಹೇಳಿದರು. ಸೊ ಅದನ್ನು ಪುನಃ ಪ್ರಸ್ತಾವನೆ ಕಳಿಸ್ಕೊಡ್. ಸದ್ಯದಲ್ಲಿ ಅದಕ್ಕೆ ಅನುದಾನ ಈಗ ಆಗ್ಲಿಕ್ಕಿಲ್ಲ, ಮುಂದಿನ ವರ್ಷ ಅಂದರೆ 26ನೇ ಸಾಲಿಗೆ ಆಗ್ತೈತೆ. ಅವಾಗ ಅದನ್ನು ಮಾಡಿಸುವಂಥದ್ದಕ್ಕೆ ಖಂಡಿತವಾಗಿ ಕೈಗೊಳ್ತೀವಿ.
ಮಹಿಳಾ ಮತ್ತು ಮಕ್ಕಳ
ಕೊಟ್ಟಿದ್ರು ಅಂಗನವಾಡಿ ರಿಪೇರಿ ಅಂತೇಳಿ. ನಾನು ಆಲ್ರೆಡಿ ಮುದ್ದೇಬಿಹಾಳ ತಾಲೂಕಿಂದ 57 ಅಂಗನವಾಡಿಗೆ ರಿಪೇರಿ ಕಳಿಸಿದ್ದೀನಿ. ನಿಮ್ಮ ಅಂಗನವಾಡಿಗೆ 2,50,000 ರೂಪಾಯಿ ಶಾಂಕ್ಷನ್ ಆಗಿದೆ ಜಡ್ಪಿಯಿಂದ. ನಾವು ಈಗ ಬರೋ ಕಾಲದಲ್ಲಿ ಅದನ್ನು ರಿಪೇರಿ ಮಾಡಿಸ್ಕೊಡ್ತೀವಿ. ಹಾಗೆ 27 ಅಂಗನವಾಡಿ ಅಂಡರ್ ಡೆಮಾಲಿಷನ್ ಕೊಟ್ಟಿದ್ದೀವಿ ನಾವು ಆಲ್ರೆಡಿ. ಮತ್ತೇನಾದರೂ ತಮ್ಮ ಸಮಸ್ಯೆ ಇದ್ದರೆ ಅಂಗನವಾಡಿ ಸಂಬಂಧಪಟ್ಟಿದ್ರೆ ಹೇಳ್ಬೋದು. ಅಂಡರ್ ಡೆಮಾಲಿಷನ್ ಪೂರ್ಣೆ ಕಟ್ಟಬೇಕಂತ ಹೇಳಿದ್ರೆ ಅದನ್ನು ನಾವು ಮಾಡಿಸ್ತೀವಿ ಈಗ. ಮತ್ತೆ ಈಗ 2025-26ನೇ ಸಾಲಿನಲ್ಲಿ ಇಟ್ಕೋತೀವಿ. ಆಲ್ರೆಡಿ ಈಗ ನಾವು 24-25ರಲ್ಲಿ ಮಾಡಿದ್ದೀವಿ. ಈಗ ನಿಮ್ಮ ಮತ್ತೆ ಮಾಡಿಸ್ಕೊಡ್ತೀವಿ. ಮತ್ತೆ ಈಗ ನಿಮ್ಮ ಗರ್ಭಿಣಿ ಬಾಣಂತಿಯರಿಗೆ ಏನಿದೆಯಲ್ಲ ಮೊಟ್ಟೆಗಳು, ಪ್ರತಿದಿನ ನಾವು ಅಂಗನವಾಡಿಯಿಂದ 25 ಮೊಟ್ಟೆ ಕೊಡ್ತೀವಿ.
ಅಂಗನವಾಡಿ ಯಾರು ಬೇಕಲ್ಲ, ಯಾರ ಕೈಲಿ ಕೊಡ್ತಾರ?
ಅಲ್ಲ, ಬೇರೆ ಬೇರೆ ಕಾಮಗಾರಿಗಳಿಗೆ ಅನುದಾನ ಬರಬೇಕು.
ಯಾವುದಾದ್ರೂ ಸರ್ಕಾರದಿಂದ ಬರ್ಬೇಕಲ್ಲ. ಯಾರಾದರೂ ವೈಯಕ್ತಿಕ ಮಾಡ್ಯಾರನ್ನ ಹೇಳ್ರಿ, ಮತ್ತೆ ಯಾರ ಅಂತ ಶಾಸಕರು ಮಾಡಿದ್ರೆ ಹೇಳ್ರಿ, ಮತ್ತೆ ನಾವು ಅದನ್ನ ಫಾಲೋ ಮಾಡೋಣ.
ಅಲ್ಲ ಸರ್, ಅಂದರೆ ಇಲ್ಲಿವರೆಗೂ ಸರ್ಕಾರ
ನಾವು ಹೊಲ ಮನೆ ಮಾರಿ ಬಿಡೋಣಂತ, ಮತ್ತೇನಿದೆ? ಯಾರ ಹೊಲ ಮನೆ ಮಾರಿ ರಾಜಕಾರಣ ಮಾಡಿದ್ರೆ ಉದಾಹರಣೆ ಕೊಡ್ರಿ, ಮಾಡೋಣಂತ.
ಇಲ್ಲಿವರೆಗೂ ಅಂದರೆ ಇಲ್ಲಿವರೆಗೂ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತೀರಿ ಸರ್?
ಅನುದಾನ ಬಂದಿಲ್ಲಲ್ಲ, ಅನುದಾನ ಬಂದಿದೆ. ಆದರೆ ಅನುದಾನ ಇದು ಮಾರ್ಚ್ ಎಂಡ್, ಈಗ ಮಾರ್ಚ್ ಎಂಡು, ಮಾರ್ಚ್ ಎಂಡಿನಲ್ಲಿ ಬಜೆಟನ್ನ ಮತ್ತೊಮ್ಮೆ ನಾವು ಒಪ್ಪಿಗೆ ಪಡಿಬೇಕು.
ಓಕೆ.
ಬೆಳಗಾಂದಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಆ ಸಂದರ್ಭದಲ್ಲಿ ಮತ್ತೆ ಅನುದಾನ ಎಷ್ಟೆಷ್ಟು ಒದಗಿಸ್ತಾರೆ ಅನ್ನುವಂಥದ್ದನ್ನು ಅದರ ಆಧಾರದ ಮೇಲೆ ಕೆಲಸವನ್ನು ಕೈಗೆತ್ತಿಕೊಳ್ಳೋಕ್ಕಾಗುತ್ತೆ. ಈಗಾಗಲೇ ನಿಮಗೆ ಒಂದು ಉದಾಹರಣೆ ಹೇಳಿದೆ. ಈಗ ನಾವು ಬಂದಂಥ ರಸ್ತೆ ಇವತ್ತು ಕಂದಗನೂರಿಗೆ
ವಿಸ್ತರಣೆ ಮುಂದಕ್ಕೆ ಹಾಕಿದ್ದಾರೆ ಮುಖ್ಯಮಂತ್ರಿಗಳೀಗ. ಮುಂದೆ ಸಂಪುಟ ವಿಸ್ತರಣೆ ನಡೆದಾಗ ತಮ್ಮದು ಆಕಾಂಕ್ಷೆ ಏನಾದರೂ ಸರ್?
ಆಕಾಂಕ್ಷಿ ಯಾಕಿಲ್ರಿ? ಯಾವ ಆಕಾಂಕ್ಷಿ ಇರೋದಿಲ್ಲ. ಏನು ಕೂಸ ನಾನು ಇಡೀ ರಾಜ್ಯದಲ್ಲಿ ಸೀನಿಯಾರಿಟಿ ಅಂತ ಲೆಕ್ಕ ತಗೊಂಡ್ರೆ ನಾನು 10 11ನೇನೋ ಬರ್ತೀನಿ. ಮತ್ತು ನಾ ಯಾಕೆ ಕ್ಲೇಮ್ ಮಾಡೋದಿಲ್ಲ? ನಾನು ಯಾಕೆ ಕ್ಲೇಮ್ ಮಾಡಬಾರ್ದು? ನನ್ನ ಸಂಬಂಧ ಮಂತ್ರಿ ಅಲ್ಲ, ಮಂತ್ರಿ ಆದರೆ ಹೆಚ್ಚು ಅಭಿವೃದ್ಧಿ ಆಗ್ತೈತಿ, ಜನಕ್ಕೆ ಹೆಚ್ಚು ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತೈತಿ ಅನ್ನೋದಕ್ಕೆ ನನಗೇನು ಮಂತ್ರಿಗಿರಿ ಏನು ಹೊಸದಾಗಿ ನೋಡುವಂಥ ಪ್ರಶ್ನೆ ಬರೋದಿಲ್ಲ. ಆದರೆ ಜನಕ್ಕೆ ಹೆಚ್ಚು ಅಭಿವೃದ್ಧಿ ಮಾಡಲಿಕ್ಕೆ ಕ್ಯಾಬಿನೆಟ್ನಾಗ ಇರ್ತೀವಿ, ಡಿಸಿಷನ್ ಮೇಕರ್ಸ್ ಆಗ್ತೀವಿ, ಸರ್ಕಾರದ ಭಾಗ ಏನದ ಅದರಲ್ಲಿ ನಾವು ಪಾಲ್ಗೊಂಡು ಕೆಲಸವನ್ನು ಮಾಡಲಿಕ್ಕೆ ಹೆಚ್ಚು ಅನುಕೂಲ ಆಗ್ತೈತಿ. ನಾನು ಯಾಕೆ ಅದನ್ನು ಅಲ್ಲಗಳೆ ಪ್ರಶ್ನೆನೇ ಇಲ್ಲ. ಎಲ್ಲರಿಗಿಂತ ಸೀನಿಯರ್ ನಾನು, 10 ಅಥವಾ 11ನೇ ಬರ್ತೀನಿ ನಾನು ಸೀನಿಯಾರಿಟಿ ಲಿಸ್ಟ್ ತೊಗೊಂಡ್ರೆ.
ಅಂದರೆ ತಮ್ಮ ಪ್ರಕಾರ ಸೀನಿಯಾರಿಟಿ ನೋಡಿ ಕೊಡಬೇಕು ಅನ್ನೋದು ಒಂದು ನಿರೀಕ್ಷೆ.
ಕೊಡಲೇಬೇಕು, ಸೀನಿಯಾರಿಟಿ ನೋಡಬೇಕು, ಪಕ್ಷಕ್ಕೆ ನಿಷ್ಠೆ ಯಾರ್ದಿದೆ ನೋಡಬೇಕು, ಅವರ ಚಾರಿತ್ರ್ಯ ನೋಡಬೇಕು, ಹಿನ್ನೆಲೆ.
ಓಕೆ.